ಇಂದು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಏನು ಇವತ್ತು ಕಲಬುರಗಿ ತಾಲೂಕಿನ ಮೇಲ್ಕುಂದ ಬಿ ಗ್ರಾಮದ ಮಾಳಿಂಗರ ದೇವಸ್ಥಾನದ ಕುರಿತು ಏನು ನಮ್ಮ ತ ಕಲಬುರಗಿಯ ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಅವರ ನಡೆಯನ್ನು ಖಂಡಿಸಿ ಇವತ್ತು ಜಗತ್ ಸರ್ಕಲ್ನಿಂದ ಡಿ ಸಿ ಕಚೇರಿವರೆಗೂ ಇವತ್ತು ಬೃಹತ್ ಪ್ರತಿಭಟನೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಕ್ತರು, ಅಭಿಮಾನಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮದು ಬಹಳ ವರ್ಷಗಳ ಹೋರಾಟ ಇದೆ. ಇದು ನಿನ್ನೆ ಮೊನ್ನೆದ ಹೋರಾಟ ಅಲ್ಲ. ನಾವು ಸಂವಿಧಾನಬದ್ಧ ಹಕ್ಕನ್ನು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಮೇಲ್ಕುಂದ ಬಿ ಮಾಳಿಂಗರ ದೇವಸ್ಥಾನ, ಇವತ್ತು ಮಾಳಿಂಗರ ದೇವಸ್ಥಾನವನ್ನ ನಾವು ಪೂಜಾರಿಗಳು ಮಾಳಿಂಗರ ಅಂತ ಹೇಳ್ತಾ ಇದ್ದೀವಿ, ಸಿದ್ದೇಶ್ವರ ಕಮಿಟಿ ಅಂತ ಇನ್ನೊಬ್ರು ಹೇಳ್ತಾ ಇದ್ದಾರೆ. ನಮಗೆ ಕುರುಬರು ಯಾವತ್ತೂ ಕೂಡ ಎಲ್ಲರನ್ನ ಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ಸಮಾಜ. ನಮಗೆ ಯಾರ್ದು ದ್ವೇಷ ಬೇಡ, ನಾವು ಪ್ರೇಮವನ್ನು ಹಂಚ್ತಕ್ಕಂಥ ಸಮಾಜ. ಈ ನಿಟ್ಟಿನಲ್ಲಿ ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಯವರಿಗೆ, ದಯವಿಟ್ಟು ತಾವು ಇವತ್ತು ಏನು ನಮ್ಮದು ಪುರಾತನ ಕಾಲದಿಂದಲೂ ಕೂಡ ನಾವು ಮಾಳಿಂಗರ ದೇವಸ್ಥಾನ ಪೂಜೆಯನ್ನ, ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿರತಕ್ಕಂಥವ್ರು. ಅಲ್ಲಿಯ ಮಾಳಿಂಗರ ದೇವಸ್ಥಾನ ಪೀಠಾಧಿಪತಿಗಳು ದೈವ ದೇವನರಾದ ಮೇಲೆ ಅವರ ಸಮಾಧಿ ಕೂಡ ಅಲ್ಲೇ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಆ ಒಂದೂರ ಹದಿನಾಲ್ಕನೇ ಸರ್ವೆ ನಂಬರ್ ಅದು ಕೂಡ ನಮ್ಮ ಪೂಜಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲ ಪುರಾವೆಗಳು, ಎಲ್ಲ ದಾಖಲೆಗಳು ನಮ್ಮ ಪರವಾಗಿರುವುದರಿಂದ ತಾವು ಹೇಗೆ ಸಿದ್ದೇಶ್ವರ ಕಮಿಟಿಯವರಿಗೆ ಆ ಒಂದು ಪೂಜಾದ ಕಾರ್ಯಕ್ರಮವನ್ನು ಅವ್ರು ಕೈ ಕಟ್ಟಿದ್ರಿ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನಮ್ಮ ಕೋಮ್ರಾಮ್ ಭೀಮ್ ಗೊಂಡು ಸಂಘದ ಮೂಲಕ ನಾನು ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವು ಒಂದು ಒಳ್ಳೆಯ ನಡೆಯನ್ನು ಅನುಸರಿಸಿ ಎರಡೂ ಕಮಿಟಿಯವರಿಗೆ ಕರೆಸಿ ಮಾತನಾಡಿಸಿ ನಮಗೆ ನಮ್ಮ ಸಮಾಜಕ್ಕೆ ನ್ಯಾಯನ ಕೊಡಿಸಿ ಅಂತಕ್ಕಂಥ ನನ್ನ ಮನವಿಯನ್ನ ತಮ್ಮ ಮೂಲಕ ನಾನು ಮಾಡಿಕೊಳ್ತಾ ಇದ್ದೀನಿ.
ನಾನು ಕಲಬುರಗಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಗುರುನಾಥ್ ಪೂಜಾರಿ. ಏನು ಕಲಬುರಗಿ ತಾಲೂಕಿನ ತಹಸೀಲ್ದಾರ್ ಮೇಲ್ಕುಂದಿ ಮಾಳಿಂಗರಾಯಿಗೆ ಏನು ಅನ್ಯಾಯವನ್ನು ಮಾಡಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ. ದಯವಿಟ್ಟು ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ, ತಹಸೀಲ್ದಾರ್ಗೆ ಮನವಿ ಮತ್ತು ಆಗ್ರಹ ಮಾಡ್ತಾ ಇದ್ದೇನೆ. ಬರುವಂತ ಹದಿನೈದು ದಿವಸದಲ್ಲಿ ನೀವು ಏನಾದರೂ ಮೇಲ್ಕುಂದಿ ಮಾಳಿಂಗರಾಯನ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಬಗೆಹರಿಸದೇ ಇದ್ರೆ ಉಗ್ರವಾದಂಥ ಹೋರಾಟವನ್ನ ಪುನಃ ಮಾಳಿಂಗರಾಯ ಚೆಲೋ ಅಂತಕ್ಕಂಥ ಹೋರಾಟಕ್ಕೆ ತಾವು ಎಡಿ ಮಾಡಿ ಕೊಡಬಾರ್ದು. ಎಡಿ ಮಾಡಿ ಕೊಟ್ರೆ ಅಂತಂದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಮತ್ತು ತಹಸೀಲ್ದಾರ್ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತಿನ ದಿವಸ ಸಾವಿರ ಸಾವಿರ ಜನ ಅನ್ನೋದಂತಂದ್ರೆ ಮೇಲ್ಕುಂದಿ ದೇವಸ್ಥಾನ ನಮ್ದು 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 ಅಂತಕ್ಕಂಥದ್ದು, ಮಾಳಿಂಗರಾಯ ದೇವಸ್ಥಾನ ನಮ್ದು ನಮ್ದು ಅಂತಕ್ಕಂಥ ಹಕ್ಕೊತ್ತಾಯಕ್ಕಾಗಿ ಬಂದಿದ್ದಾರೆ. ಇವರ ಹಕ್ಕೊತ್ತಾಯವನ್ನು ನೀವೇನಾದರೂ ತಿರಸ್ಕಾರ ಮಾಡಿದ್ದೆ ಆದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಅತ್ಯಂತ ನಿಮಗೆ ಸಸ್ಪೆಂಡ್ ಮಾಡಲಿಕ್ಕೂ ಸಹ ಒತ್ತಡ ಹಾಕಕ್ಕಂಥ ಕೆಲಸ ನಾವು ಸಂಘ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ನಮ್ಮ ಕುಲದೇವರಾದ ಮಾಳಿಂಗರಾಯ ಮತ್ತು ಶ್ರೀ ಬೀರಲಿಂಗರು ಮನದಲ್ಲಿ ನೆನೆಸುತ್ತಾ ಎಲ್ಲ ಭಾಗವಹಿಸಿದ ಎಲ್ಲ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ ಇಂದು ಇವತ್ತ ಜಗತ್ ಸರ್ಕಲ್ನಿಂದ ಇವತ್ತು ನಮ್ಮ ಜಿಲ್ಲಾಧಿಕಾರಿ ಆಫೀಸ್ವರೆಗೂ ಶಾಂತಿ ರೀತಿಯಿಂದ ಮೆರವಣಿಗೆ ಮಾಡ್ಕೊಂಡು ಬಂದಂಥ ಎಲ್ಲ ನಮ್ಮ ಕುಲ ಬಾಂಧವರಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇದು ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ಎಲ್ಲ ಸ ಎರಡೂ ಸಮುದಾಯದವರನ್ನು ಕುಂದಿರಿಸಿ ತನಿಖೆಯನ್ನು ಮಾಡಿಸಿ ಒಂದು ವಹಿಸಿದ್ರಂದ್ರೆ ನಾವು ಒಪ್ಪುತ್ತಿದ್ದೆವು. ಇವತ್ತು ಒಂದೇ ಒಂದು ಸಮುದಾಯದ ಪರವಾಗಿ ಏನು ತೀರ್ಮಾನ ಕೊಟ್ಟಿದ್ರಲ್ಲ, ಅದನ್ನು ನಾವು ಖಂಡಿಸ್ತೇವೆ. ನಮ್ಮ ಕುರುಬ ಸಮಾಜ ವತಿಯಿಂದ ನಾವು ಖಂಡಿಸ್ತೇವೆ. ಮತ್ತು ಮುಂದೆ ಇವತ್ತ ಬೃಹತ್ವಾದ ಮೆರವಣಿಗೆ ಮಾಡಿದೆವು. ಇದೇ ಒಂದು ಹದಿನೈದು ದಿವಸದಲ್ಲಿ ಈ ನಮ್ಗೆ ನ್ಯಾಯ ಕೊಡಲಿಲ್ಲಪ್ಪ, ಈ ನಮ್ಮ ಮೇಳಕುಂದಿ ಮಾಳಿಂಗರ ಗುಡಿ ದೇವಸ್ಥಾನದ ಕೀಲಿಯನ್ನು ಕೊಡಲಿಲ್ಲ ಅಂದರೆ ಮತ್ತು ಆ ದೇ ಸಿದ್ದೇಶ್ವರ ಅಂತೇನು ಹೆಸರು ಚೇಂಜ್ ಮಾಡಿದ್ರಲ್ಲ, ಅದು ಮಾಳಿಂಗರಾಯ ಅಂತ ಚೇಂಜ್ ಹೆಸರು ಚೇಂಜ್ ಮಾಡುವ ತನಕ ನಮ್ಮ ಹೋರಾಟ ಮುಂದುವರಿತದ. ನಾವು ಮುಂದಿನ ದಿನಮಾನದಲ್ಲಿ ಈ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಪಾದಯಾತ್ರೆ ಮೇಳಕುಂದಿವರೆಗೂ ಪಾದಯಾತ್ರೆ ಹಮ್ಮಿಕೊಂಡು ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ. ನಮ್ಮ ನಮ್ಮ ಪ್ರಾಣವನ್ನೇ ಕೊಟ್ಟೆವು, ಆದರೆ ನಮ್ಮ ದೇವಸ್ಥಾನವನ್ನು ಬಿಡೋದಿಲ್ಲ ಅಂತ ಈ ಇದ್ರ ಮುಖಾಂತರ ಈ ಮಾಧ್ಯಮದ ಮುಖಾಂತರ ತಿಳಿಸುತ್ತಾ ಈ ನಮ್ಮನ್ನು ಎರಡು ಮಾತು ಆಡಲಿಕ್ಕೆ ಅವಕಾಶ ಕೊಡ್ತೇವೆ. ಎಲ್ಲರಿಗೂ ಒಂದು ಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ತಮ್ಮ ಹೆಸರು? ಉಪೇಂದ್ರ ಎಂ ಬರ್ಗಾಲಿ.
ಹೆಜ್ಜೆ ಇಟ್ಟಿರ್ತಕ್ಕಂಥ ಈ ಒಂದು ಸುಂದರವಾದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತ ಈ ನಾಡಿನ ಎಲ್ಲ ನಮ್ಮ ಸಮಾಜದ ಪಟ್ಟದ ಪೂಜ್ಯರು, ಎಲ್ಲ ಗುಡಿಗಳ ಪೀಠಾಧಿಪತಿಗಳು, ಕೆಂಚರಾಯ ಮುತ್ಯರಾದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮಹಾದೇವ ಮುತ್ಯರಾದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರಿಗೆ ಅವರಿಗೆ ಅವರ ಪಾದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮತ್ತು ಈ ಕರೆಗೆ ಹೋಗಟ್ಟು ಬಂದಿರುವಂತ ಎಲ್ಲ ಪೂಜ್ಯರಿಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಅದರಂತೆ ಮಾಳಿಂಗರಾಯ ದೇವಸ್ಥಾನದ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು, ಮಹಿಳೆಯರು, ಮಕ್ಕಳು, ಹಿರಿಯರು ಎಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೆ ಕರ್ನಾಟಕ ಪ್ರದೇಶ ಕುರುಬರ ವತಿಯಿಂದ ಎಲ್ಲ ಮಕ್ಕಳಿಗೆ, ಮಹಿಳೆಯರಿಗೆ, ಯುವಕರಿಗೆ, ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ತಮ್ಗೆಲ್ಲ ಗೊತ್ತಿರುವಂತೆ ಮೇಲ್ಕುಂದ ಬಿ ಗ್ರಾಮದಲ್ಲಿ ನಮ್ಮ ಮನೆ ದೇವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮನೆ ದೇವರು, ನಮ್ಮ ಕುಲುಗುರುಗಳು ಮಾಳಿಂಗರಾಯ ಸಿದ್ದೇಶ್ವರ ಅಂತ ಬದಲಾವಣೆಯನ್ನ ಮಾಡಿ ನಮ್ಮ ದೇವರ, ನಮ್ಮ ಪೂಜಾರಿಗಳ ಪೂಜೆಯನ್ನ ಕಸಿದುಕೊಂಡು ದಬ್ಬಾಳಿಕೆಯನ್ನ ಮಾಡಿ ಕೆಲವು ಪಟ್ಟಭದ್ರ ಹಿತಾಸಕ್ತಿ ರಾಜಕಾರಣಿಗಳ ಕುಮ್ಮಕ್ಕಿನಿಂದ ತಹಸೀಲ್ದಾರ್ ಅವರ ಮುಖಾಂತರ ಕಾನೂನು ಬಾಹಿರವಾಗಿ ಪೂಜೆಯನ್ನ ಕೊಟ್ಟಂತ ತಹಸೀಲ್ದಾರ್ ನಡೆಯನ್ನ ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ತಮ್ಗೆಲ್ಲ ಗೊತ್ತಿರ್ಲಿ, ನಾವು ಎಚ್ಚರವಾಗ್ತಿದ್ರೆ ನಾವು ನಮಗ್ ಸಂಬಂಧ ಇಲ್ಲ ಅಂತ ನಮ್ಮ ಸಮಾಜದ ಕುರುಬ ಸಮಾಜದ ಕುಡಿಗಳು, ಹಿರಿಯರು, ಯುವಕರು, ಮಹಿಳೆಯರು ಜಾಗೃತಗೊಳ್ಳದಿದ್ದರೆ ಮುಗುಳುಕೋರು ಎಲ್ಲ ಲಿಂಗ ಮಹಾರಾಜರನ್ನ ಕಸಿದುಕೊಂಡಿದ್ದಾರೆ. ನಮ್ಮ ಕುಲುಗುರುಗಳಾಗಿರ್ತಾರೆ ರೇವಣ ಸಿದ್ದೇಶ್ವರರನ್ನ ಕಸಿದುಕೊಂಡಿದ್ದಾರೆ. ಗೋಲಗೇರಿ ಗೊಲ್ಲಾಳೇಶ್ವರನ್ನ ಕಸಿದುಕೊಂಡಿದ್ದಾರೆ. ಸಜ್ಜಲ ಗುಡ್ಡದ ಶರಣಮ್ಮನನ್ನ ಕಸಿದುಕೊಂಡಿದ್ದಾರೆ. ಇಟಗಿ ಭೀಮಾಂಬಿಕೆಯನ್ನು ಕಸಿದುಕೊಂಡಿದ್ದಾರೆ. ಯಾವ ಶಿವ ಪಾರ್ವತಿಯನ್ನ ಭೂ ಕೈಲಾಸಕ್ಕೆ ಕರೆಸಿ ಮುಂಡಾಸಕ್ಕೆ ಈ ಕಲಿಯುಗದ ಮಹಾರಾಜ ಮಾಳಿಂಗರಾಯರನ್ನ ಕಸಿದುಕೊಳ್ಳುವ ಹುನ್ನಾರ ನಡೆಸಿದ್ದಾರೆ. ಅದು ನಡೆಯುವುದಿಲ್ಲ ಬಂಧುಗಳೇ. ಇವತ್ತು ನಾವು ನೀವೆಲ್ಲ ಜಾಗೃತರಾಗಬೇಕು. ಮೇಲ್ಕುಂದ ಬಿ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಹದಿನಾಲ್ಕರು ನಮ್ಮ ಸಮಾಜದ ಸಂಬಂಧಪಟ್ಟಂತ ಜಾಗ, ಮೂವತ್ತು ಎಕರೆ ಜಾಗ. ಆ ಜಾಗದಲ್ಲಿ ಹತ್ತೊಂಬತ್ತು ನೂರ ಹದಿಮೂರು ಇಪ್ಪತ್ಮೂರು ಇಪ್ಪತ್ತು ಅಂದ್ರೆ ಸುಮಾರು ಎಂಟು ದಶಕಗಳ ಎಂಟು ನೂರು ವರ್ಷಗಳ ಹಿಂದೆ ನಮ್ಮ ಸಮಾಜದವರು ಪೂಜೆ ಮಾಡ್ತಕ್ಕಂತ ಒಂದು ಜಾಗವನ್ನ, ಅಲ್ಲಿ ಕುರುಹುಗಳಿರ್ತಕ್ಕಂಥ ಜಾಗವನ್ನ ದಬ್ಬಾಳಿಕೆ ಮಾಡಿ ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯ ತಂದು.